ಹಲೋ ಎವ್ರಿವಾನ್, ನಮ್ಮ ಅಡುಗೆ ನಿಮ್ಮ ರುಚಿಗೆ ಸ್ವಾಗತ. ಹೆಣ್ಣು ಮಕ್ಕಳಿಂದ ಹಿಡಿದು ಹೆಂಗಸರಿಗೆ, ವಯಸ್ಸಾದವರಿಗೂ ಕೂಡ ಒಂದು ಒಳ್ಳೆಯ ಆರೋಗ್ಯಕರವಾದ ಜ್ಯೂಸ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಎಳ್ಳಿನಿಂದ ಮಾಡುವಂತಹ ಜ್ಯೂಸ್ ಇದು. ಉಷ್ಣ ಆಗುತ್ತೆ ಅನ್ನುವರಿಗೆ ಸ್ವಲ್ಪ ತಂಪಾಗೋ ರೀತಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಬಾಣಲೆಯನ್ನು ಒಲೆಯ ಮೇಲಿಟ್ಟು ಅದರಲ್ಲಿ 3 ಟೀ ಚಮಚದಷ್ಟು ಎಳ್ಳು ಹಾಕ್ತಾ ಇದ್ದೀನಿ. ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳು ಎರಡನ್ನೂ ಕೂಡ ಯೂಸ್ ಮಾಡ್ಬೋದು. ಆದರೆ ಕಪ್ಪು ಎಳ್ಳು ಒಂದು ಸ್ವಲ್ಪ ಕಹಿ ಜಾಸ್ತಿ ಇರುತ್ತೆ, ಬಿಳಿ ಎಳ್ಳು ಸ್ವಲ್ಪ ರುಚಿ ಜಾಸ್ತಿ ಇರುತ್ತೆ. ಹಾಗಾಗಿ ಹೆಚ್ಚಾಗಿ ಬಿಳಿ ಎಳ್ಳನ್ನೇ ಉಪಯೋಗಿಸೋದು ಜ್ಯೂಸ್ ಮಾಡುವಾಗ. ಇದನ್ನು ಒಂದು ಸ್ವಲ್ಪ ಲೈಟಾಗಿ ಹುರ್ಕೋಬೇಕು, ಅಂದರೆ ತುಂಬ ಜಾಸ್ತಿ ಕಪ್ಪಗಾಗೋ ಥರ ಮಾಡ್ಕೋಬೇಡಿ. ಲೈಟಾಗಿ ಅದು ಪಟಪಟ ಅಂತ ಸಿಡಿಯುತ್ತಲ್ಲ, ಅಲ್ಲಿ ತನಕ ಇದನ್ನು ಹುರಿದ್ರೆ ಸಾಕು. ಎಳ್ಳು ಉಷ್ಣ ಅಂತ ತಿನ್ನದೇ ಇರಬೇಡಿ. ನಾವು ಅಡುಗೆಗೆ ಅಂತೂ ಬಳಸ್ತೀವಿ, ಬದನೆಕಾಯಿ ಎಣ್ಣೆಗಾಯಿ ಮಾಡುವಾಗ, ಹಾಗೆಯೇ ಪುಳಿಯೋಗರೆಗೆ ಎಲ್ಲ ಇದನ್ನು ಬಳಸೇ ಬಳಸ್ತೀವಿ. ಆದರೆ ಇದನ್ನು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಅದು ಕೂಡ ಹೆಣ್ಮಕ್ಳಿಗೆ, ಹೆಂಗಸರಿಗೆ, ವಯಸ್ಸಾದವರಿಗೂ ಕೂಡ ತುಂಬಾ ಬೆನಿಫಿಟ್ ಇದೆ. ಮೂಳೆಗೆಲ್ಲ ಇದು ತುಂಬ ಒಳ್ಳೆಯದು. ಇನ್ನೂ ಅನೇಕ ಅನೇಕ ಬೆನಿಫಿಟ್ ಇದೆ. ಹಾಗಾಗಿ ಇದನ್ನು ಉಪಯೋಗಿಸ್ಕೊಳ್ಳಿ. ದಿನಕ್ಕೆ ಒಂದು 3 ಚಮಚದಷ್ಟು ನಾವು ಎಳ್ಳನ್ನು ಖಂಡಿತ ಉಪಯೋಗಿಸ್ಬೋದು, ಅದಕ್ಕಿಂತ ಜಾಸ್ತಿ ಬೇಡ. ಫ್ರೈ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಟು ನಂತರ ಈಗ ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಇದರ ಜೊತೆಗೆ ನಾನು ಒಂದು 3 ಚಮಚದಷ್ಟು ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕೋದ್ರಿಂದ ತಂಪಾಗುತ್ತೆ. ಅಂದರೆ ಈ ಎಳ್ಳು ಉಷ್ಣ ಅಂತ ಅನ್ನುವರಿಗೆ ತೆಂಗಿನಕಾಯಿ ಹಾಲು ಹಾಕಿ ಕೂಡ ಇದನ್ನು ರುಬ್ಬೋದು, ತೆಂಗಿನಕಾಯಿ ಕೂಡ ಹಾಕ್ಬೋದು. ಇನ್ನು ಬೆಲ್ಲ ಬೇಡ ಅಂತ ಅನ್ನುವರು ಖರ್ಜೂರವನ್ನು ಉಪಯೋಗಿಸ್ಬೋದು. ನಾನಿಲ್ಲಿ ಒಂದು 3 ಖರ್ಜೂರವನ್ನು ನೀರಿನಲ್ಲಿ ನೆನೆ ಹಾಕಿಟ್ಟಿದ್ದೆ, ಅದನ್ನೇ ಹಾಕ್ತಾ ಇದ್ದೀನಿ. ಇಲ್ಲದಿದ್ದರೆ ನೀವು ಬೆಲ್ಲ ಹಾಕ್ಕೊಂಡು ಇದನ್ನು ರುಬ್ಕೊಳ್ಬೋದು. ಈಗ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಯಾಕೆಂದರೆ ಸೋಸ್ಕೊಳ್ಳುವಾಗ ಅದರಲ್ಲಿ ಎಳ್ಳಿನ ಅಂಶ ಇರೋದು ಹೋಗಬಾರ್ದಲ್ವ, ಹಾಗಾಗಿ ತುಂಬ ನುಣ್ಣಗಾಗಬೇಕು. ಸೋಸದೆ ನೀವು ಹಾಗೇನೆ ಕೂಡ ಕುಡಿಬೋದು. ನಿಮಗೆ ಇಷ್ಟ ಇದ್ದರೆ ಹಾಗೇನೆ ಕುಡೀರಿ. ಬಿಸಿಲಿಗೆ ಸ್ವಲ್ಪ ಕೋಲ್ಡ್ ಬೇಕನ್ನೋರು ಒಂದು 2-3 ತುಂಡು ಐಸ್ ತುಂಡು ಹಾಕಿ ರುಬ್ಕೊಳ್ಬೋದು. ಈಗ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಇದನ್ನು ನಾನು ಸೋಸ್ಕೊಳ್ತಾ ಇದ್ದೀನಿ. ನನಗೆ ಸ್ವಲ್ಪ ತೆಂಗಿನಕಾಯಿ ಬಾಯಿಗೆ ಸಿಗೋದು ಇಷ್ಟ ಆಗೋದಿಲ್ಲ, ಹಾಗಾಗಿ ತೆಂಗಿನಕಾಯಿಯ ಹಾಲನ್ನು ನೀವು ಫಸ್ಟ್ ರುಬ್ಬಿಬಿಟ್ಟು ಅದರ ಹಾಲು ತೆಗೆದು ನಂತರ ಎಳ್ಳು ಹಾಕಿ ನೀವು ರುಬ್ಕೊಂಡು ಆ ರೀತಿ ಕೂಡ ಮಾಡ್ಕೋಬೋದು. ಒಟ್ಟಿಗೆ ಹಾಕಿರೋದ್ರಿಂದ ನಾನಿದನ್ನು ಸೋಸ್ಕೊಳ್ತಾ ಇದ್ದೀನಿ.
ಈ ರೀತಿ ಮಾಡುವಾಗ ಆ ತೆಂಗಿನಕಾಯಿಯ ಚರಟ ಮಾತ್ರ ನಮಗೆ ಸಿಗಬೇಕು, ಎಳ್ಳು ವೇಸ್ಟ್ ಆಗಬಾರ್ದು. ಅಂದರೆ ಚೆನ್ನಾಗಿ ನೀವು ನೈಸಾಗಿ ರುಬ್ಬಿದರೆ ಎಳ್ಳು ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ಅಕಸ್ಮಾತ್ ನಿಮಗೆ ಆ ರೀತಿ ನೈಸ್ ಆಗಲಿಲ್ಲ, ರುಬ್ಬುವಾಗ ವೇಸ್ಟ್ ಆಗುತ್ತೆ ಅನ್ನೋದಾದರೆ ತೆಂಗಿನಕಾಯಿಯ ನಾನು ಮೊದಲೇ ಹೇಳಿದಾಗೆ ತೆಂಗಿನಕಾಯಿಯ ಹಾಲು ತೆಗೆದು ಅದರಲ್ಲಿ ಮತ್ತು ಎಳ್ಳು ಸೇರಿಸ್ಕೊಂಡು ಖರ್ಜೂರ ಸೇರಿಸ್ಕೊಂಡು ರುಬ್ಕೊಳ್ಳಿ. ಖರ್ಜೂರ ಬದಲು ನೀವು ಬೆಲ್ಲ ಕೂಡ ಸೇರಿಸ್ಕೊಳ್ಬೋದು. ಇವಾಗ ನೋಡಿ, ಎಳ್ಳಿನ ಹಾಲು ಅಂತ ಹೇಳ್ಬೋದು, ಇದಕ್ಕೆ ಎಳ್ಳಿನ ಜ್ಯೂಸ್ ಅಂತಲೂ ಹೇಳ್ಬೋದು. ರೆಡಿಯಾಗಿದೆ. ತುಂಬಾ ಸೂಪರ್ ಆಗಿರುತ್ತೆ. ತೆಂಗಿನಕಾಯಿ ಹಾಕೋದ್ರಿಂದ ರುಚಿ ಕೂಡ ಅದ್ಭುತವಾಗಿರುತ್ತೆ ಮತ್ತು ದೇಹ ಕೂಡ ತಂಪಾಗುತ್ತೆ. ಇನ್ನು ಗರ್ಭಿಣಿಯರು ಇದನ್ನು ಕುಡಿಬಹುದಾ ಅಂತ ಕೇಳಿದರೆ ನಿಮ್ಮ ಡಾಕ್ಟರ್ ಸಲಹೆಯನ್ನು ಪಡೆದು ಕುಡಿಬಹುದು ಅಂತ ಹೇಳಿದರೆ ಮಾತ್ರ ಕುಡಿಯಿರಿ. ಇದಕ್ಕೆ ನಾನು ಒಂದು ಸ್ವಲ್ಪ ಕಾಮಕಸ್ತೂರಿ ಬೀಜವನ್ನು ಕೂಡ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಹಾಕಿ ಈ ರೀತಿ ಕುಡಿಬೋದು. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.